ಫ್ರೆಂಡ್ಸ್ ಪಡುಪಣಂಬೂರು, ಅದೇ ರೀತಿ ದಕ್ಷಿಣ ಕನ್ನಡ ಅಮೆಚೂರ್ ಕಬ್ ಕಬಡ್ಡಿ ಅಸೋಸಿಯೇಷನ್ ಇದರ ಸಹಭಾಗಿತ್ವದಲ್ಲಿ ಈ ದಿನ ನಡೆಯುತ್ತಿರುವಂತಹ ಹೊನಲು ಬೆಳಕಿನ ಮ್ಯಾಚ್ ಕಬಡ್ಡಿ ಪಂದ್ಯಾಟ ಎರಡು ಸಾವಿರದ ಇಪ್ಪತ್ತೈದು ವೇದಿಕೆಯಲ್ಲಿ ಉಪಸ್ಥಿತರಿರತಕ್ಕಂತಹ ಎಲ್ಲ ಅತಿಥಿ ಅಭ್ಯಾಗತರೇ, ಈ ಒಂದು ಕಬಡ್ಡಿ ಪಂದ್ಯಾಟದ ಸಂಯೋಜಕರೇ, ಜೊತೆಗೆ ಕ್ರೀಡಾಳುಗಳೇ, ಕೆಲವೊಂದು ವೈಪರೀತ್ಯದ ಕಾರಣಗಳಿಂದಾಗಿ ಕಳೆದ ವಾರ ಜರಗಬೇಕಾಗಿದ್ದಂತಹ ಈ ಒಂದು ಕಾರ್ಯಕ್ಕೆ ಈ ಒಂದು ಪಂದ್ಯಾಟ ಅನಿವಾರ್ಯ ಕಾರ್ಯಗಳಿಂದಾಗಿ ಇವತ್ತು ನಡೆಯುತ್ತಿರುವಂಥದ್ದು ನಮಗೆ ನಮ್ಮೆಲ್ಲರ ನಮಗೆಲ್ಲರೂ ತಿಳಿದಿದೆ. ಬಹುಶಃ ಈ ಕಬಡ್ಡಿ ಪಂದ್ಯಾಟದ ಕೇವಲ ಮನೋರಂಜನೆಯ ದೃಷ್ಟಿಯಲ್ಲಿ ಮಾತ್ರ ಈ ಯುವಕರು ಹಮ್ಮಿಕೊಂಡಿಲ್ಲ. ಈ ಒಂದು ಯುವಕರ ಪ್ರತಿಯೊಂದು ಏನಿದೆ, ಬಹುಶಃ ವಿಕಲಚೇತನ ಮಕ್ಕಳಿಗೆ ಆರ್ಥಿಕ ನೆರವು ನೀಡುವಂತಹ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು, ಈ ಒಂದು ಪಂದ್ಯಾಟವನ್ನು ಹಮ್ಮಿಕೊಂಡಿರುವಂಥ ಅತ್ಯಂತ ಸಂತೋಷದ ವಿಚಾರ. ಫ್ರೆಂಡ್ಸ್ ಪಡುಪಣಂಬೂರು ಇದರ ಚಟುವಟಿಕೆಗಳನ್ನು ನಾನು ಅತಿ ಹತ್ತಿರದಿಂದ ಗಮನಿಸುತ್ತಿದ್ದೇನೆ. ಈ ಕೇವಲ ಇವರು ಪಂದ್ಯಾಟ ಅಥವಾ ಕ್ರೀಡೆಗಳಿಗೆ ಮಾತ್ರ ತಮ್ಮ ತಮ್ಮ ಶಕ್ತಿಯನ್ನು ಅಥವಾ ತಮ್ಮ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿಲ್ಲ, ವ್ಯವಸ್ಥೆಗೊಳಿಸ್ತಿಲ್ಲ. ಇವರು ಸಮಾಜದಲ್ಲಿರತಕ್ಕಂತಹ ಎಲ್ಲ ರೀತಿಯ ಒಂದು ಸಾಮಾಜಿಕವಾಗಿರಲಿ, ಆರ್ಥಿಕವಾಗಿರಲಿ, ಧಾರ್ಮಿಕವಾಗಿರಲಿ, ಎಲ್ಲ ರೀತಿಯ ಒಂದು ಕ್ಷೇತ್ರಗಳಲ್ಲಿ ಇವರು ಅತ್ಯಂತ ನಿಸ್ವಾರ್ಥ ಕ್ಷೇತ್ರದಿಂದ ನಡೆಯುವಂಥದ್ದು. ಹರ್ಷಿತ್ ಸಾಲಿಯಾನ್ ಅಂತ ಹೇಳಿದರೆ ಅತಿ ಚಿಕ್ಕ ವಯಸ್ಸಿನಲ್ಲೇ ಒಳ್ಳೆ ರೀತಿಯ ಒಂದು ಮ ಯುವಕರನ್ನು ಒಗ್ಗೂಡಿಸಿ, ಯುವಕ ಒಂದು ನಾಯಕತ್ವವನ್ನು ವಹಿಸಿ ಒಂದು ಮೂಡಿಸುವಂತಹ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಫ್ರೆಂಡ್ಸ್ ಪಡುಪಣಂಬೂರು ಮತ್ತು ಇವತ್ತು ಇವತ್ತು ಒಳ್ಳೆ ರೀತಿ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ, ಈ ಒಂದು ಪಂದ್ಯಾಟವನ್ನು ನಡೆಸುವಂಥದ್ದು ಒಂದು ನಮಗೂ ಕೂಡ. ಯಾಕೆಂತ ಹೇಳಿದರೆ ಹರ್ಷಿತ್ ಸಾಲಿಯಾನ್ ನಮ್ಮ ನಾನು ಹತ್ತಿರದಿಂದ ಬಲ್ಲೆ, ನಮ್ಮ ಅಂಥ ಹುಡುಗ, ಅವನಿಗೆ ಒಳ್ಳೆಯ ಭವಿಷ್ಯವಿದೆ. ಅವನ ಈ ಒಂದು ನಾಯಕತ್ವದಲ್ಲಿ ಇವತ್ತು ನಾವು ಹಮ್ಮಿಕೊಂಡಿರತಕ್ಕಂಥ ಈ ಒಂದು ಪಂದ್ಯಾಟ ಏನಿದೆ ಅದು ಯಶಸ್ವಿಯಾಗಲಿ. ಆ ಯಶಸ್ವಿಯಾಗೋದ್ರ ಮುಖಾಂತರ ಪಂದ್ಯಾಟದಲ್ಲಿ ಇರತಕ್ಕಂಥ ಎಲ್ಲ ಕ್ರೀಡಾಳುಗಳಿಗೆ ಕೂಡ ಒಳ್ಳೆಯದಾಗಲಿ. ಅವರು ಅವರ ಸ್ಪರ್ಧಾತ್ಮಕವಾಗಿರತಕ್ಕಂಥ ನೆಲೆಗಟ್ಟಿನಲ್ಲಿ ಇವತ್ತು ಕ್ರೀಡೆಯನ್ನು ಆಡಲಿ. ಆ ಮೂಲಕ ಇರತಕ್ಕಂಥ ಒಂದು ಯಾವ ಉದ್ದೇಶಕ್ಕಾಗಿ ಅವರು ಈ ಒಂದು ಕಾರ್ಯಕ್ರಮವನ್ನು, ಈ ಒಂದು ಪಂದ್ಯಾಟವನ್ನು ಹಮ್ಮಿಕೊಂಡಿದ್ದಾರೆ, ಆ ಹಮ್ಮಿಕೊಂಡಿರತಕ್ಕಂಥ ಒಂದು ಉದ್ದೇಶ ಅದು ಒಳ್ಳೆ ರೀತಿಯ ಈಡೇರಲಿ. ಆ ವಿಕಲಚೇತನ ಮಕ್ಕಳಿಗೆ ಆರ್ಥಿಕ ನೆರವು ನೀಡತಕ್ಕಂಥ ಈ ಒಂದು ಅವರ ಉದ್ದೇಶ ಒಳ್ಳೆಯ ರೀತಿಯಲ್ಲಿ ನಡೆಯಲಿ ಎಂಬುದಾಗಿ ನಾನು ನಮ್ಮ ಬಪ್ಪನಾಡು ದುರ್ಗಾ ಪರಮೇಶ್ವರಿ ಅಮ್ಮನಲ್ಲಿ ಪ್ರಾರ್ಥಿಸಿ ಮತ್ತೊಮ್ಮೆ ಇವತ್ತು ಕಾರ್ಯಕ್ರಮವನ್ನು ಆಯೋಜಿಸತಕ್ಕಂತಹ ಸಂಯೋಜಕರಿಗೆ ಜೊತೆಗೆ ಇವತ್ತು ಆಡತಕ್ಕಂತಹ ಎಲ್ಲ ಕ್ರೀಡಾಳುಗಳಿಗೆ ಮತ್ತೊಮ್ಮೆ ಶುಭವನ್ನು ಹಾರೈಸಿ ನಿಮಗೆಲ್ಲರಿಗೂ ಮತ್ತೊಮ್ಮೆ ಒಳ್ಳೆಯದಾಗಲಿ ಎಂಬುದಾಗಿ ನಾನು ದೇವರಲ್ಲಿ ಪ್ರಾರ್ಥಿಸಿ ಈ ಒಂದು ಅವಕಾಶವನ್ನು ನನಗೆ ಒದಗಿಸಿಕೊಟ್ಟಿದ್ದೀರಿ, ಅದಕ್ಕಾಗಿ ನಾನು ಧನ್ಯವಾದವನ್ನು ಸಮರ್ಪಿಸುವುದರ ಮುಖಾಂತರ ನನ್ನ ಒಂದೆರಡು ಮಾತುಗಳನ್ನು ಮುಕ್ತಾಯಗೊಳಿಸುತ್ತೇನೆ. ನಮಸ್ಕಾರ.
Please like, share, subscribe our ARASU YouTube channel.